ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಅಣ್ಣ.
ಹಲೋ,
ನಮಸ್ಕಾರ ರೀ.
ನಮಸ್ಕಾರ. ಇದೊಂದು Swift Dizire ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ,
ಹಾಂ ರೀ ಅಣ್ಣ, ಕೊಡೋ ಐತೆ ನೋಡ್ರಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹನ್ನೊಂದು ರೀ.
ಓನರ್?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಚಲ್ತಿ ಅದಾವೆ ರೀ ಪೇಪರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಎಪ್ಪತ್ತೊಂಬತ್ತು ಸಾವಿರ ಆಗೈತೆ ರೀ.
ಟೈರ್ಗಳೆಲ್ಲ?
ಟೈರ್ನ ಹೊಸ ಅದಾವೆ ರೀ ಐದು.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಏನ ಕಂಪ್ನಿದು ಇಂಜಿನ್ ಐತ್ರಿ, ಚಲೋ ಐತ್ರಿ.
ಫೀಚರ್ಸ್ ಏನಂದ್ರೆ ಇಂಟೀರಿಯರು?
ನಾಲ್ಕು ಪವರ್ ವಿಂಡೋ,
ಹ್ಞೂ
ಪವರ್ ಸ್ಟೀರಿಂಗ್ ರೀ.
ಹ್ಞೂ ಹ್ಞೂ
ಎ ಸಿ, ಮ್ಯೂಸಿಕ್ ಸಿಸ್ಟಮ್
ಹ್ಞೂ ಹ್ಞೂ
ಎಲ್ಲ ಚಲೋ ಐತಿ ಗಾಡಿ ರೀ.
ಹೌದಾ? ಸ್ವಿಫ್ಟು ಫಸ್ಟ್ ಫಸ್ಟ್ ಶೇಪ್ ಇದು?
Swift Dzire ರೀ.
ಡಿಸೈರು.
ಹಾಂ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನು?
ಲೊಕೇಶನ್ ಇದು ಹತ್ನಿ ಬರ್ತೈತೆ ರೀ.
ಅಥಣಿ.
ತಾಲೂಕು ಹತ್ನಿ, ಡಿಸ್ಟಿಕ್ ಬೆಳಗಾವಿ ರೀ.
ಹ್ಞೂ ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ಅರವತ್ತು ಹೇಳ್ತೀವಿ ರೀ.
ಮೂರು ಅರವತ್ತು.
ಹಾಂ, ಮೂರು ಲಕ್ಷ ಅರವತ್ತು ಸಾವಿರ ರೀ.
ಮಾಡಲ್ ಎಷ್ಟು ಅಂದ್ರೆ ಇದು?
ಎರಡು ಸಾವಿರ ಹನ್ನೊಂದು ರೀ.
ಹನ್ನೊಂದು. ಓನರು?
ಓನರ್ ಸೆಕೆಂಡ್ ಓನರ್ ರೀ.
ಹ್ಞೂ
ಗಾಡಿ ಕಂಡೀಷನ್ ಐತಿ, ಎಲ್ಲಿ ಏನು ಕಿರಿಕಿರಿ ಏನಿಲ್ಲ ಏನಿಲ್ಲ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ಓಕೆ, ಇನ್ಶೂರೆನ್ಸ್ ಫುಲ್ ಇನ್ಶೂರೆನ್ಸ್ ಐತ್ರಿ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏ ಏನೂ ಇಲ್ಲ ರೀ, ಅದು ಡಾಕ್ಟರ್ ಗಾಡಿ ರೀ.
ಹ್ಞೂ ಹ್ಞೂ
ನಾವೇನೈತಿ ಪಿಕಪ್ ತೊಗೋಬೇಕ ಕೊಡತ್ತೀವಿ ರೀ.
ಹೌದಾ?
ಹಾಂ ರೀ, ಗಾಡಿ ಕೊಡ್ಬೇಕು ಹಂಗೇನಿಲ್ಲ, ಗಾಡಿ ಚಲೋ ಐತ್ರಿ. ಒಂದು ಹದಿನೆಂಟು ಇಪ್ಪತ್ತು ಅವರೇಜ್ ಬರುತ್ತೆ ಗಾಡಿದು ರೀ.
ಹ್ಞೂ ಹ್ಞೂ ಓಕೆ ಓಕೆ ಅಮೌಂಟ್ ಎಷ್ಟು ಹೇಳಿದ್ರಿ?
ಚಲೋ ಐತಿ ಗಾಡಿ ರೀ. ಮೂರು ಲಕ್ಷ ಅರವತ್ತು ಸಾವಿರ ರೀ. ನಿಮ್ಮ ಕಡೆದು ಬಂದ್ರೆ ಮೂರುವರೆಗೆ ಮಾಡಿಕೊಡ್ತೀವಿ ರೀ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಹತ್ತು ಸಾವಿರ ಬಿಟ್ಟು ಕೊಡ್ತೀವಿ ರೀ.
ಮೂರುವರೆ ಫೈನಲಾ?
ಹಾಂ, ಮೂರುವರೆ ಫೈನಲ್ ರೀ.
ಮೂರು ಲಕ್ಷದ ಐವತ್ತು ಸಾವಿರ.
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹ್ಞೂ ರೀ.